ಎಲ್ಲ ನನ್ನ ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರಗಳು. ಈ ವಿಡಿಯೋದಾಗ ಒಂದು ಸಾಲು ಬಿಟ್ಟು ಒಂದು ಸಾಲು ನಾವು ಮೊದಲು ರೌಂದಿ ತುಂಬಿದೆವು. ಈ ಸಾಲು ಬಿಟ್ಟು ಸಾಲಿನ ರೌಂದಿ ತುಂಬೋದ್ರಿಂದ ಏನೇನು ನಮಗೆ ಪ್ರಯೋಜನ ಐತೆ ಅಂತ ಹೇಳ್ಬೇಕಂದ್ರೆ, ನೀರು ಈ ರೌಂದಿ ತುಂಬಿದ ಸಾಲದಾಗ ನಾವು ಕಬ್ಬು ಕಡ್ದು 15 ದಿವ್ಸ ಬಿಟ್ಟು ಬಳಿಕ ಒಮ್ಮೆ ನೀರು ಬಿಟ್ಟಿದೆವು. ಇದ್ರೊಳಗೆ ಈಗ ಆ ರೌಂದಿ ತುಂಬಿದ ಬಳಿಕ ಒಮ್ಮೆ ರೌಂದಿ ತುಂಬಿದ ಸಾಲಿನಾಗ ಒಮ್ಮೆ ನೀರು ಬಿಟ್ಟಿದ್ವು. ಇದ್ರೊಳಗೆ ರೌಂದಿ ತುಂಬಲ್ ಸಾಲಿನಾಗ 3 ಸಲ ನೀರು ಬಿಟ್ಟಿದ್ವು. ಅಂದ್ರೆ ಒಂದು 3 ಸಲ ಒಂದು ಸಾಲು ಬಿಟ್ಟು ಒಂದು ಸಾಲು ನೀರು ಹಾಯಿದು ನೀರಿನ ಪ್ರಮಾಣ ಕಡಿಮೆ ಹತ್ತೈತಿ ಮತ್ತು ಯಾವುದೂ ಕಸ ಬರಂಗಿಲ್ಲ. ಈ ರೀತಿ ನೋಡಿ, ಇಲ್ಲೆಲ್ಲ ಈ ಕಸ ಹೇಳತ್ತಲೆ ನೋಡಿ, ಇಲ್ಲೆಲ್ಲ ಕಸ ಹೇಳತ್ತಿ. ಈ ರೌಂದಿ ತುಂಬಲ್ದ ಸಾಲಿನಾಗ ಈ ರೀತಿ ಕಸ ಹೇಳತ್ತಿ. ಅದೇ ಈ ರೀತಿ ನೋಡಿ, ಈ ರೌಂದಿ ತುಂಬಿದ ಸಾಲಿನಾಗ ಯಾವುದೂ ಕಸ ಇದ್ದಿಲ್ಲ, ಒಂದರೆ ಕಸ ಕಾಣುತ್ತೆ ನೋಡ್ರಿ. ಮತ್ತು ಈ ಕಬ್ಬ ಕಡ್ದು ನಾವು ಇಲ್ಲಾಂದ್ರೆ ಮಿನಿಮಮ್ 2-2 ತಿಂಗಳು ಆಯ್ತು. 2 ತಿಂಗಳು ಆಗ್ಬೇಕು ಆದ್ರೂ ಒಂದಿಟ್ಟು ಯಾವುದೂ ಗೊಬ್ಬರ ಉಪಯೋಗಿಸಿಲ್ಲ ನಾವು. ನೋಡ್ರಿ, ಕುಳಿನೂ ಚೆನ್ನಾಗೈತಿ ಕಸ. ಮತ್ತು ಈ ನಾವು ರೌಂದಿ ತುಂಬಲ್ ಸಾಲಿನಾಗ 3 ಸಲ ನೀರು ಬಿಟ್ಟಿದೆವು. ಈ ರೌಂದಿ ತುಂಬಿದ ಸಾಲಿನಾಗ ಒಮ್ಮೆ ಕಬ್ಬು ಕಡ್ದು 15 ದಿವಸ ಆದ ಬಳಿಕ ಒಮ್ಮೆ ನೀರು ಬಿಟ್ಟಿದೆವು. ಅದಕ್ಕೆ ಇನ್ನು ಅದಕ್ಕೆ ಇದಕ್ಕೆ ಏನಾದರೂ ಅದು ನೀರು ಏನಾದರೂ ಹಸಿ ಐತಿ ಅಂದ್ರೆ ಇಲ್ಲಿ ನೋಡಿ ಯಾವ ರೀತಿ ಕಬ್ಬು ಕುಳಿ ಹೊಡೆದೈತಿ. ಇದು ಎರಡನೇ ಕೋಲಿ ಕಬ್ಬ ನೋಡ್ರಿ. ಎಷ್ಟು ಕಬ್ಬು ಅದಾವಂದ್ರೆ ಮರಿಗಳದಾವಂದ್ರೆ ಲೆಕ್ಕ ಹಾಕೊಂಡು 1 2 3 4 5 6 7 8 9 10 11 12 13 14 15 16 17 18 18 ಮರಿ ಅದಾವು. ಒಂದು ಗದ್ಯಾಗ 18 ಮರಿ ಅದಾವು. 18 ಮರಿ ಅದಾವ ಅನ್ಬೇಕು. ನಾವು ಇದಕ್ಕೆ ಯಾವುದೋ ಏನಾದರೂ ಕಬ್ಬು ಕಡ್ದು 2 ತಿಂಗಳಾದರೂ 2 ತಿಂಗಳಕ್ಕಿಂತ ಹೆಚ್ಚಾದ್ರೂ ಯಾವುದೋ ಒಂದು ಇಟ್ಟು ಗೊಬ್ಬರ ಉಪಯೋಗಿಸಿಲ್ಲ ನಾವು. ಏನು ಮಾಡಿದೆವು, ಕಬ್ಬ ಕಡ್ದ ಬಳಿಕ ಒಂದು ಸಾಲ ಬಿಟ್ಟು ಒಂದು ಸಲ ಈ ರೀತಿ ಏನು ರೌಂದಿ ತುಂಬಿದಿವಲ್ಲ ಅದಷ್ಟೇ, ಇನ್ನಾದರೂ ಯಾವುದೂ ಇದು ಮಾಡಿಲ್ಲ. ಯಾಕಂದ್ರೆ <clears throat> ಮಡ್ಡಿ ಮಡ್ಡಿ ಐತಿ, ಹೆಚ್ಚು ನೀರು ಬರಬಾರ್ದು ಅನ್ನೋ ಸಂಬಂಧ. ಇನ್ನು ಹೆಚ್ಚು ಬ್ಯಾಸಿಗೆ ಬತ್ತಲ ಬಿಸಿಲು ಹೆಚ್ಚು ಆಕತಿ. ಮತ್ತು ಪಡ್ಡಿಗೆ ಒಂದು ಸಾಲು ಬಿಟ್ಟು ಒಂದು ಸಾಲು ನೀರು ಬಿಡೋದ್ರಿಂದ ನಮಗೆ ನೀರಿನ ಉಳಿತಾಯನೂ ಆಕತಿ. ಉಳಿತಾಯ ಆಗೋದ್ರಿಂದ ಅದು ಏನಾಕತಿ, ಇದ್ರ ಮೇಲೆ ನಾವು ಏನು ಒಂದಿಟ್ಟು ಗೊಬ್ಬರ ತಿಪ್ಪೆ ಗೊಬ್ಬರ ಒಗೆದು, ಇವು ಪವರ್ ಟಿಲ್ಲರ್ ಟ್ಯಾಕ್ಟರ್ ಬಂದಾವಲ್ಲ, ಇದ್ರೊಳಗೆ ಈ ರೌಂದಿ ತುಂಬಿದ ಸಾಲಿನಾಗ ತಿಪ್ಪೆ ಗೊಬ್ಬರ ಒಗೆದು ಅದನ್ನ ಪುಡಿ ಮಾಡಿಸಿ ಲುಟ್ರು ಹೊಡೆಸಿ ಪವರ್ ಟಿಲ್ಲರ್ಲಿ ಬೋದಿಗೆ ಏರಿಸ್ರೆ ಸಾಕು, ಅದು ಗೊಬ್ಬರ ಆಕತಿ, ಸಾವಯವ ಗೊಬ್ಬರ ಆಕತಿ.
ನೋಡ್ರಿ ಯಾವ ಥರ ಐತಿ ಕುಳಿ. ಇಲ್ಲಾಂದ್ರೆ ಒಂದು ಗದಿಗೆ ಇಲ್ಲಂದ್ರೆ 20ರ ತನಕ ಮರಿ ಐತಿ ನೋಡ್ರಿ. ಇಲ್ಲಿ ನಾವು ಯೂರಿಯಾ ಆಗಲಿ ಯಾವುದಾಗಲಿ ಕಬ್ಬು ಕಡಿದ ಬಳಿಕ ಯಾವುದೋ ಒಂದು ಇಟ್ಟು ಗೊಬ್ಬರ ಸಿಂಪಡಣೆ ಮಾಡಿಲ್ಲ, ಯಾವ ಟಾನಿಕ್ನು ಹೊಡೆದಿಲ್ಲ. ಈ ರೀತಿ ಐತಿ ನೋಡಿ. ಒಂದು ಸಾಲು ಬಿಟ್ಟು ಒಂದು ಸಾಲು ರೌಂದಿ ತುಂಬಿದೆವು. ಇದೇ ರೀತಿ ಮತ್ತೊಂದು ವಿಡಿಯೋಗಾಗಿ ಹೆಚ್ಚಿನ ಮಾಹಿತಿಗಾಗಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.